ಅಂದ್ರೆ ಎಲ್ಲ ಜಾತಿಯ ಎಲ್ಲ ಧರ್ಮದ ಜನ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಕಲೆಗಳು ಬೇರೆ ಬೇರೆ ಇರ್ಬೋದು, ಆದ್ರೆ ಕಲಾವಿದರು ಮಾತ್ರ ಒಂದೇ. ಕಲಾವಿದರಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ. ಇವತ್ತು ನಾವು ಆಕಾಶ ಅವಕಾಶವನ್ನ ಪಡೆಯುವಂತ ನೀವೆಲ್ಲರೂ ಕೂಡ ಇವತ್ತು ಬಹಳ ಅದೃಷ್ಟವಂತರಿದ್ದೀರಿ. ಅವಕಾಶ ಸೃಷ್ಟಿಸ್ ಸೃಷ್ಟಿಸಿಕೊಳ್ಳೋರೆ ನೀವೆಲ್ಲ ಬುದ್ಧಿವಂತರು. ಆದ್ರಿಂದ ಬದುಕಿನಿಂದ ಎಲ್ಲರೂ ಕೂಡ ತಾವೆಲ್ಲ ಹಗಲು ರಾತ್ರಿ ಶ್ರಮವನ್ನ ಪಡ್ತಾ ಇದ್ದೀರಿ. ಇದು ಒಂದು ದೊಡ್ಡ ರೈತರ ನಾಡಿದು. ಕುಡಿಯುವಕ್ಕೆ ಕೃಷಿ ನೀರನ್ನ ಕೊಡ್ತಾ ಇರುವಂತ ಜನ, ತಲೆ ಮೇಲೆ ಸೂರಿಗೋಸ್ಕರ ಹೋರಾಟವನ್ನು ಮಾಡ್ತಾ ಇರುವಂತ ಜನ, ಹಸ್ದಾಗ ಅನ್ನವನ್ನು ಕೊಟ್ಟು ಬದುಕಿದಾಗ ಶಿಕ್ಷಣವನ್ನು ಕೊಡುವಂತ ಈ ನಮ್ಮ congress ಸರ್ಕಾರಕ್ಕೆ ಒಂದು ಹೊಸ ರೂಪವನ್ನ ಕೊಡ್ತಾ ಇದ್ದೀರಿ. ಇವತ್ತು ನಿಮ್ಮ ಜಿಲ್ಲೆಯ ಎಲ್ಲ ಶಾಸಕರು ನನ್ನ ಮೇಲೆ ಒತ್ತಡವನ್ನು ತಂದು ಕೊನೆಯವರೆಗೂ ಕೂಡ ಟೈಲ್ ಎಂಡ್ವರೆಗೂ ನೀರನ್ನು ಕೊಡಬೇಕು. ನಿಮ್ಮ ಕಾಲದಲ್ಲಿ ಇವತ್ತು ಏನು ಮೂವತ್ಮೂರು ಟಿ ಎಂ ಸಿ ನೀರು, ಮೂವತ್ತು ಟಿ ಎಂ ಸಿ ನೀರು ಹಾಳಾಗ್ತಾ ಇದೆ. ಇವತ್ತು ಆಂಧ್ರ ಪ್ರದೇಶ ಮುಖಾಂತರ ಸಮುದ್ರಕ್ಕೆ ಹೋಗ್ತಾ ಇದೆ. ಅದನ್ನು ನಿಲ್ಲಿಸಬೇಕು ಅಂತೇಳಿ ನನ್ನ ಮೇಲೆ ಒತ್ತಡವನ್ನು ತಂದಿದ್ದಾರೆ. ಆದರೆ ನಾನು ಅವರ ವಾದಕ್ಕೆ ಬದ್ಧನಾಗಿದ್ದೇನೆ. ಆದರೆ ಆಂಧ್ರ ಪ್ರದೇಶ ಇವತ್ತು ಮುಖ್ಯಮಂತ್ರಿಗಳು ನನ್ನ ಹತ್ರ ಚರ್ಚೆ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಾ ಇಲ್ಲ. ಆ ಅವಕಾಶ ಕೊಟ್ರೆ ಆ ಮೂವತ್ತ್ ಮೂವತ್ತು ಟಿ ಎಂ ಸಿ ನೀರನ್ನ ನಿಲ್ಲಿಸಿ ನಿಮ್ಮೆಲ್ಲರೂ ಕೂಡ ನ್ಯಾಯವನ್ನು ಒದಗಿಸಿಕೊಳ್ಳುವಂತ ಕೆಲಸವನ್ನ ಈ ಸರ್ಕಾರ ಮಾಡೇ ಮಾಡ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದಲ್ಲದೆ ಇವತ್ತು ತಮ್ಮೆಲ್ಲರಿಗೂ ಕೂಡ ಅನೇಕ ನಮ್ಮ ಏನು ಒಂದು ಚಾನೆಲ್ಗಳಿದೆ, ಆ ಚಾನೆಲ್ಗಳ ಅಕ್ಕಪಕ್ಕದಲ್ಲಿ ಯಾವ ರೀತಿ ನೀರು ದುರುಪಯೋಗ ಹಾಕೊಂಡು ಕೊನೆ ಎಂಡಿಗೆ ಹೋಗ್ತಾ ಇಲ್ಲ. ಅದಕ್ಕೆ ಇವತ್ತು ನಾವು ಒಂದು ಹೊಸ ಕಾನೂನನ್ನು ತೆಗೆದುಕೊಂಡು ಬಂದಿದ್ದೇವೆ. ಆ ಕಾನೂನನ್ನ ಐನೂರು ಮೀಟರ್ವರೆಗೂ ಯಾರು ಬೋರ್ವೆಲ್ ಹಾಕಬಾರ್ದು, ಮೋಟ್ರ್ ಹಾಕಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ತೆಗೆದುಕೊಂಡು ಬಂದಿದ್ದೇವೆ. ನೀವೆಲ್ಲ ರೈತರುಗಳೆಲ್ಲ ನೀವು ಸಹಾಯ ಮಾಡಬೇಕು. ಮೊನ್ನೆ ಹೋದ ಸರ್ತಿ ನಾನು ಇರಿಗೇಷನ್ ಮಿನಿಸ್ಟರ್ ಆಗಿದ್ದಾಗ ಬಂದಿದ್ದೆ. ನಮ್ಮ ಬೋಸರಾಜ್ ಅವರೆಲ್ಲ ಬಂದು ಕರ್ಕೊಂಡು ಶಾಸಕರೆಲ್ಲ ಕರ್ಕೊಂಡು ಹೋಗಿದ್ವಿ. ಅಲ್ಲೋಗಿ ಬಂಗಾರಪ್ಪನವ್ರ ಕೆರೆ ಮುನ್ನೂರು ಕೋಟಿ ರೂಪಾಯಿ ಇವತ್ತು ಕಾರ್ಯರೂಪಕ್ಕೆ ಬರ್ತಾ ಇದೆ ತಾನೆ, ಕಾರ್ಯರೂಪಕ್ಕೆ ಬರ್ತಾ ಇದೆ. ಹಂಗೆ ಏನಾದ್ರು ಮಾತು ಕೊಟ್ರೆ ಆ ಮಾತನ್ನು ಉಳಿಸ್ಕೊಳ್ತೇವೆ. ಮುಂದಿನ ಏನು ನಾನು ಅವಧಿಯಲ್ಲಿ ಏನು ಎಲ್ಲ ಏನು ಗೇಟ್ಗಳನ್ನ ಬದಲಾವಣೆ ಮಾಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ, ಅದಕ್ಕೆ ಬದ್ಧವಾಗಿದ್ದೇವೆ. ಆ ಕೆಲಸವನ್ನು ಮಾಡೇ ಕೊಡ್ತೇವೆ.
ನಮ್ಮ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಈ ಜಿಲ್ಲೆಯಲ್ಲಿ ಹಿಂದೆ ಕೂಡ ನಾವು ಮಿಡ್ ಡೇ ಮೀಲ್ ಕಾರ್ಯಕ್ರಮ ಮಾಡ್ದು, ನರೇಗಾ ಕಾರ್ಯಕ್ರಮವನ್ನು ಮಾಡ್ದು, ಶ್ರೀಶಕ್ತಿ ಕಾರ್ಯಕ್ರಮವನ್ನು ಈ ಜಿಲ್ಲೆಯಿಂದ ಪ್ರಾರಂಭ ಮಾಡ್ದು. ಅತಿ ಹಿಂದುಳಿದ ವರ್ಗ, ನಮ್ಮ ರಾಷ್ಟ್ರೀಯ congress ಪಕ್ಷದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಮ್ಮೆಲ್ಲರಿಗೋಸ್ಕರ ಹೋರಾಟವನ್ನು ಮಾಡಿ ತ್ರೀ ಸೆವೆಂಟಿ ಒನ್ ಜೆ ತಂದು ನಿಮ್ಮೆಲ್ಲರ ಬದುಕಿಗೆ ಒಂದು ದೊಡ್ಡ ಬದಲಾವಣೆಯನ್ನು ತಂದಿದ್ದಾರೆ. ನೀವೆಲ್ಲರೂ ಕೂಡ ಅವರು ಶಾಶ್ವತವಾಗಿ ಅವರ ಹೆಸರಿನಲ್ಲಿ ಇವತ್ತು ಮಹಾತ್ಮ ಗಾಂಧೀಜಿಯವ್ರನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ನಾವು ನಿಲ್ಸ್ಕೊಂಡು ನೆನೆಸ್ಕೊಂಡು ಇಟ್ಟಿದ್ದೀರೋ, ಅದೇ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ ಅವರ ಹೆಸರು ಚಿರಾಯುವಾಗಿ ಉಳಿಸ್ಕೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ಕೂಡ ನಾನು ಪ್ರಾರ್ಥನೆಯನ್ನ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಇದು ರಾಷ್ಟ್ರಕೂಟರ ಕಲ್ಯಾಣ, ಚಾಲುಕ್ಯರು ಎಲ್ಲರೂ ಕೂಡ ಇಲ್ಲಿ, ಚೋಳರು ಎಲ್ಲರೂ ಕೂಡ, ಕಾಕತೀಯರು ಎಲ್ಲರೂ ಕೂಡ ವಿಜಯನಗರದ ಅರಸಿನಲ್ಲಿ ಆಳಿದಂತಹ ಒಂದು ಭೂಮಿ. ಎಲ್ಲ ಧರ್ಮದ ನಾಯಕರು ಕೂಡ ಈ ರಾಜ ಈ ಭಾಗವನ್ನು ಆಳಿದಂತಹ ಒಂದು ಪವಿತ್ರವಾದಂತಹ ಭೂಮಿ. ಇವತ್ತು ನಮ್ಮ ಸರ್ಕಾರ ನಿಮ್ಮ ಜೊತೆಯಲ್ಲಿದೆ. ನಿಮ್ಮ ಬದುಕಿನಲ್ಲಿ ನಾವು ಬದಲಾವಣೆಯನ್ನು ನಾವು ಮಾಡಲಿಕ್ಕೆ ನಾವು ಬದ್ಧವಾಗಿದ್ದೇವೆ. ಇವತ್ತು ಹಾಸ್ಪಿಟಲ್ ವಿಚಾರದಲ್ಲಿ ನಿಮ್ಮ ಜಿಲ್ಲಾ ಮಂತ್ರಿಗಳು ಒಂದು ಐತಿಹಾಸಿಕವಾದಂಥ ತೀರ್ಮಾನ ತೆಗೆದುಕೊಂಡು ಇವತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಲೇಬೇಕು ಅನ್ನೋದನ್ನು ಅವರು ಈಗಾಗಲೇ ಈಗಾಗಲೇ ತೀರ್ಮಾನವನ್ನು ಮಾಡಿದ್ದಾರೆ. ಇದಲ್ಲದೆ ಏಮ್ಸ್ ಇಲ್ಲಿಗೆ ಆಗಲೇಬೇಕು ಅಂತೇಳಿ ಅವರು ಕೂಡ ಸಂಕಲ್ಪವನ್ನು ಮಾಡಿ ನಮ್ಮ ಸರ್ಕಾರದವರು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ನಾವು ಬರೆದಿದ್ದೇವೆ. ಇದಲ್ಲದೆ ಏರ್ಪೋರ್ಟ್, ರಾಜೀವ್ ಗಾಂಧಿ ಹಾಸ್ಪಿಟ್ಲ್, ಈ ರೀತಿ ಎಲ್ಲ ಕೂಡ ಮಾಡಿ ಮೊನ್ನೆ ಇದನ್ನ ಕಾರ್ಪೊರೇಷನ್ ಅನ್ನು ಕೂಡ ಇದನ್ನ ಹೊಸದಾಗಿ ಸಿ ಎಂ ಸಿ ಇಂದ ಕಾರ್ಪೊರೇಷನ್ ಏರಿಸಿ ಈ ಬಾ ಈ ಭಾಗದ ಜನರ ಬದುಕಿಗೆ ಒಂದು ಹೊಸ ರೂಪವನ್ನು ಕೊಡಬೇಕು ಅಂತೇಳಿ ನಮ್ಮ ಸರ್ಕಾರದ ಎಲ್ಲ ಶಾಸಕರುಗಳು ನಿಂತ್ಕೊಂಡು ಇವತ್ತು ಬೆಂಬಲವಾಗಿ ನಿಂತಿದ್ದಾರೆ. ಮುಂದಿನ ದಿನದಲ್ಲಿ ಇನ್ನ ತಾವೆಲ್ಲ ಸೇರಿ ಇನ್ನ ಹೆಚ್ಚಿಗೆ ಶಕ್ತಿಯನ್ನು ಕೊಡಬೇಕು ಅಂತೇಳಿ ನಾನು ಪ್ರಾರ್ಥಿಸಿ, ಇಷ್ಟು ದೊಡ್ಡ ವಿಜೃಂಭಣೆಯಿಂದ ತಾವು ಮಾಡ್ತಾ ಇದ್ದೀರಿ. ಮುಂದಿನ ದಿನದಲ್ಲಿ ಏನು ನಮ್ಮ ಗ್ಯಾರಂಟಿಗಳು ಯಾವ ರೀತಿ ನಿಮ್ಮ ಬದುಕನ್ನು ಬದಲಾವಣೆ ಮಾಡ್ತಾ ಇದೆ, ಏಕೆ ನಾವು ಗ್ಯಾರಂಟಿ ಕೊಟ್ಟಿದ್ದು ಬೆಲೆಗಳು ಗಗನಕ್ಕೋಯ್ತು, ನಿಮ್ಮ ಆದಾಯ ಪಾತಾಳಕ್ಕೋಯ್ತು. ಇದನ್ನು ರಕ್ಷಣೆ ಮಾಡಲಿಕ್ಕೆ ನಾವಿಂಥ ಒಂದು ಪವಿತ್ರವಾದಂಥ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ. ಆರನೇ ಗ್ಯಾರಂಟಿ ಭೂಮಿ ಗ್ಯಾರಂಟಿ ಕೊಡ್ತಾ ಇದ್ದೇವೆ. ಇದಕ್ಕೆಲ್ಲ ಕೂಡ ನಿಮ್ಮ ಸಹಕಾರ ಇರಲಿ. ನೂರು ದಿನದ ಸಾವಿರ ದಿನ ಆಗಿದೆ ನಮ್ಮ ಸರ್ಕಾರಕ್ಕೆ. ಹದಿನಾಲ್ಕನೇ ತಾರೀಕು ಹಾವೇರಿಯಲ್ಲಿ ಆ ದೊಡ್ಡ ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. ನೀವೆಲ್ಲ ಕೂಡ ಮುಖಂಡಗಳು ಬರಬೇಕು ಅಂತೇಳಿ ಪ್ರಾರ್ಥಿಸಿ, ಈ ಸಾಯಂಕಾಲದ ಈ ಒಂದು ಉತ್ಸವ ಕೊನೆ ಉತ್ಸವದಲ್ಲಿ ತಾವೆಲ್ಲ ನಗನಗ್ತಾ ಹೋಗಿ ಕುಣಿದು ಕೊನೆಗೆ ಕುಪ್ಪಳಿಸಿ ಆ ಸಂತೋಷವನ್ನ ನಾವೆಲ್ಲ ನೋಡಿ, ಆ ಸಂತೋಷಕ್ಕೆ ಫಲವಾಗಿ ಮುಂದಿನ ದಿನ ಮತ್ತೆ ಈ ಅಧಿಕಾರ, ಈ ಹಸ್ತಕ್ಕೆ ಶಕ್ತಿ ಕೊಡುವಂತ ಕೆಲಸ ತಾವೆಲ್ಲ ಮಾಡಬೇಕು ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಲೋ.